ವೀಕ್ಷಕರೇ, ಇಂದು ನಾವು ಬೆರಳಿನ ಮೇಲೆ ಇರುವ ಚಿಹ್ನೆಯ ಬಗ್ಗೆ ತಿಳಿಯೋಣ. ನಮ್ಮ ಹತ್ತು ಕೈ ಬೆರಳ ತುದಿ ಮೇಲೆ ವಿಭಿನ್ನವಾದ ಚಿಹ್ನೆಗಳು ಇರುತ್ತವೆ. ಅವುಗಳು ಯಾವುದೆಂದರೆ ಶಂಖ, ಚಕ್ರ ಮತ್ತು ಸೀಪ ಎಂಬ ಚಿಹ್ನೆಗಳು. ಹಾಗೆ ಈ ಶಂಖಚಕ್ರ ಹಾಗೂ ಸೀಪ ನಮ್ಮ ಬೆರಳ ಮೇಲೆ ಇದ್ದರೆ ಏನು ಫಲವನ್ನು ಸೂಚಿಸುತ್ತದೆ ಮತ್ತು ಅವುಗಳನ್ನು ಗುರುತಿಸುವುದು ಹೇಗೆ ಹಾಗೂ ಎಷ್ಟು ಚಿಹ್ನೆಗಳಿದ್ದರೆ ಏನು ಫಲ ಎಲ್ಲವನ್ನು ಈಗ ತಿಳಿಯೋಣ. ವೀಕ್ಷಕರೇ, ಶಂಖ, ಚಕ್ರ ಮತ್ತು ಸೀಪ ಈ ಚಿಹ್ನೆಯನ್ನು ಗುರುತಿಸುವಾಗ ಯಾವುದೇ ವ್ಯಕ್ತಿಯ ಎರಡೂ ಅಂಗೈಯನ್ನು ಅಂದರೆ ಅವರ ಹತ್ತು ಬೆರಳುಗಳನ್ನು ಪರಿಗಣಿಸಬೇಕು. ಬೆರಳ ತುದಿಯಲ್ಲಿ ಅಥವಾ ಕೊನೆಯ ಪರ್ವದಲ್ಲಿ ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಚಿಹ್ನೆಗಳು ಅಥವಾ ಆಕೃತಿಗಳು ಕಾಣಿಸಿಕೊಂಡರೆ ಅವುಗಳನ್ನು ಈ ಚಿತ್ರದ ಹಾಗೆ ಇದೆಯೇ ಅಥವಾ ಇಲ್ಲವೇ ಎಂದು ಗುರುತಿಸಬೇಕು. ಶಂಖ, ಚಕ್ರ ಮತ್ತು ಸೀಪ ಚಿಹ್ನೆಗಳು ವ್ಯಕ್ತಿಯ ಹತ್ತೂ ಬೆರಳುಗಳನ್ನು ಗುರುತಿಸಿ ಒಟ್ಟಾರೆ ಎಷ್ಟು ಚಿಹ್ನೆಗಳು ಇವೆ ಎಂದು ಬರೆದುಕೊಳ್ಳಬೇಕು. ನಂತರ ಈಗ ನಾವು ಎಷ್ಟು ಶಂಖ, ಚಕ್ರ ಮತ್ತು ಸೀಪ ಇದ್ದರೆ ಏನೇನು ಫಲ ಎಂದು ಅಥವಾ ಏನು ಯೋಗ ಎಂದು ಒಂದೊಂದಾಗಿ ನೋಡೋಣ. ಈಗ ಮೊದಲನೆಯದಾಗಿ ಚಕ್ರ. ಈ ಚಿಹ್ನೆಯು ವ್ಯಕ್ತಿಯ ಕೈ ಬೆರಳುಗಳಲ್ಲಿ ಚಕ್ರದ ಚಿಹ್ನೆಯ ಫಲವನ್ನು ತಿಳಿಯೋಣ. ಹತ್ತು ಚಕ್ರಗಳಿದ್ದರೆ ಅಂದರೆ ಚಕ್ರ ಚಿಹ್ನೆಯನ್ನು ಹೊಂದಿದ್ದರೆ ಅಂತಹ ವ್ಯಕ್ತಿ ಯೋಗಿಯಾಗುತ್ತಾನೆ, ಅಂದರೆ ಸನ್ಯಾಸಿಯಾಗುತ್ತಾನೆ. ಒಂಬತ್ತು ಚಕ್ರವಿದ್ದರೆ ರಾಜನಾಗುತ್ತಾನೆ ಅಥವಾ ದೊರೆ ಸಮಾನ ವ್ಯಕ್ತಿಯಾಗುತ್ತಾನೆ. ಎಂಟು ಚಕ್ರವಿದ್ದರೆ ವ್ಯಕ್ತಿಯು ರೋಗದಿಂದ ಕೂಡಿದವರು ಆಗಿರುತ್ತಾರೆ. ಹಾಗೂ ಏಳು ಚಕ್ರವಿದ್ದರೆ ಒಂದು ಒಳ್ಳೆಯ ಶುಭಯೋಗವು ಎಂದು ತಿಳಿಯಬಹುದು. ಐದು ಅಥವಾ ಆರು ಚಕ್ರವಿದ್ದರೆ ವ್ಯಕ್ತಿಯು ತುಂಬಾ ಕಾಮಾಸಕ್ತಿ ಇರುವವರು, ಸ್ತ್ರೀ ವಿಲಾಸಿಯೂ ಆಗಿರುತ್ತಾರೆ. ನಾಲ್ಕು ಚಕ್ರವಿದ್ದರೆ ಜೀವನ ಕಷ್ಟದಿಂದ ಕೂಡಿರುತ್ತದೆ. ಮೂರು ಚಕ್ರವಿದ್ದರೆ ತುಂಬಾ ಸಿರಿತನವುಳ್ಳವರು, ಧನವಂತರೂ ಆಗಿರುತ್ತಾರೆ. ಹಾಗೆ ಎರಡು ಚಕ್ರ ಇದ್ದರೆ ದೊಡ್ಡ ದೊಡ್ಡ ಅಧಿಕಾರ ಹೊಂದಿರುವವರು, ಗೌರವಾನ್ವಿತರು ಅಥವಾ ರಾಜಪೂಜಿತರು ಆಗಿರುತ್ತಾರೆ. ಮತ್ತು ಒಂದು ಚಕ್ರವಿದ್ದರೆ ಒಳ್ಳೆಯ ಭೋಗವಂತರು, ಎಲ್ಲವೂ ಇದ್ದು ಅನುಭವಿಸುವ ಯೋಗ ಇರುತ್ತದೆ.
ವ್ಯಕ್ತಿಯ ಕೈಯಲ್ಲಿ ಶಂಖ ಚಿಹ್ನೆಯ ಫಲವನ್ನು ಈಗ ತಿಳಿಯೋಣ. ವ್ಯಕ್ತಿಯ ಕೈಯಲ್ಲಿ ಒಂದು ಶಂಖವಿದ್ದರೆ ಅಥವಾ ಒಂದು ಶಂಖದ ಚಿಹ್ನೆ ಇದ್ದರೆ ಅಂತಹ ವ್ಯಕ್ತಿಯು ಒಳ್ಳೆಯ ಸುಖ ಸೌಖ್ಯವಂತನಾಗುತ್ತಾನೆ. ಎರಡು ಶಂಖ ಚಿಹ್ನೆ ಇದ್ದರೆ ಬಡತನದ ಸೂಚಕವಾಗಿದೆ. ಮೂರು ಶಂಖ ಚಿಹ್ನೆ ಇದ್ದರೆ ದುರ್ಗುಣದ ಅಂಶ ಹೆಚ್ಚಿರುತ್ತದೆ ಮತ್ತು ನಾಲ್ಕು ಶಂಖ ಚಿಹ್ನೆ ಇದ್ದರೆ ತುಂಬಾ ಸದ್ಗುಣವಂತನಾಗುತ್ತಾನೆ. ಐದು ಶಂಖ ಚಿಹ್ನೆ ಇದ್ದರೆ ನಿರ್ಧ ನಿರ್ಧನಿಕನಾಗುತ್ತಾನೆ. ಆರು ಚಿಹ್ನೆ ಇದ್ದರೆ ಧೈರ್ಯವಂತನು, ಸ್ವಂತ ಸಾಮರ್ಥ್ಯವಂತನಾಗುತ್ತಾನೆ. ಮತ್ತು ಏಳರಿಂದ ಹತ್ತು ಶಂಖವಿದ್ದರೆ, ಏಳು, ಎಂಟು, ಒಂಬತ್ತು, ಹತ್ತು ಶಂಖ ಚಿಹ್ನೆ ಇದ್ದರೆ ಆತನು ದೊರೆಯಾಗುತ್ತಾನೆ, ಅತೀ ಶ್ರೀಮಂತನಾಗುತ್ತಾನೆ ಅಥವಾ ಸಮಾನವಾದ ಸುಖ ಲಭಿಸುತ್ತದೆ, ಶ್ರೀಮಂತಿಕೆಗೆ ಸಮಾನ ಸಮಾನವಾದ ಸುಖ ಲಭಿಸುತ್ತದೆ. ಇನ್ನು ಕೊನೆಯದಾಗಿ ವೀಕ್ಷಕರೇ, ಸೀಪ ಚಿಹ್ನೆಯ ಫಲವನ್ನು ತಿಳಿಯೋಣ. ಈ ಚಿಹ್ನೆಯು ಶಂಖವೂ ಅಲ್ಲ, ಚಕ್ರವೂ ಅಲ್ಲ. ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಚಿಹ್ನೆ ಇದ್ದರೆ, ಒಂದು ಸೀಪವಿದ್ದರೆ ವ್ಯಕ್ತಿಯು ಗುಣವಂತನಾಗುತ್ತಾನೆ. ಎರಡು ಸೀಪ ಚಿಹ್ನೆವಿದ್ದರೆ ವ್ಯಕ್ತಿಯು ವಾಕ್ಚತುರನು, ತುಂಬಾ ಮಾತುಗಾರಿಕೆ ಉಳ್ಳವರು, ಮಾತಿಂದ ಕೀರ್ತಿ ಸಂಪತ್ತು ಗಳಿಸುವವರಾಗುತ್ತಾರೆ. ಮೂರು ಸೀಪ ಚಿಹ್ನೆಗಳಿದ್ದರೆ ವ್ಯಕ್ತಿಯು ತುಂಬಾ ಸಿರಿವಂತರಾಗುತ್ತಾರೆ, ಧನವಂತನಾಗಿರುತ್ತಾರೆ. ನಾಲ್ಕು ಸೀಪ ಚಿಹ್ನೆ ಇದ್ದರೆ ಒಳ್ಳೆಯ ಗುಣವುಳ್ಳ ವ್ಯಕ್ತಿಯಾಗುತ್ತಾರೆ. ಮತ್ತು ಐದರಿಂದ ಹತ್ತು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಚಿಹ್ನೆಗಳಿದ್ದರೆ ವ್ಯಕ್ತಿಯು ಉತ್ತಮ ಧನ ಸಂಪಾದನೆಯುಳ್ಳ ವ್ಯಕ್ತಿಯಾಗುತ್ತಾರೆ. ಈ ಎಲ್ಲ ಚಿಹ್ನೆಗಳನ್ನು ಅತಿ ಸೂಕ್ಷ್ಮವಾಗಿ ನೋಡಿ ಪರಿಗಣಿಸಬೇಕು. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.